ಹಬ್ಬ ಇಷ್ಟೊತ್ತಾಗೋಯ್ತು, ನನ್ನ ಹೆಂಡ್ತಿಗೆ ಒಂದು ಫೋನ್ ಮಾಡಲಿಲ್ವಲ್ಲಪ್ಪ. ಬೆಳಿಗ್ಗೆಯಿಂದ ಟೈಮೇ ಸಿಗಲಿಲ್ಲ. ಈಗ ಫೋನ್ ಮಾಡಲಾ? ಬೇಡ ಬೇಡ, ಮಲ್ತಾಳೋ ಏನೋ ಪಾಪು. ಮಲಗಿದಾಗ ಪಾಪ ಅವಳು ಮಲ್ಕೋಬೇಕು, ಇಲ್ಲ ರಾತ್ರಿ ಎಲ್ಲ ಅವನು ಎಬ್ಬಿಸ್ತಾನೆ ಇರ್ತಾನೆ. ಬೆಳಗ್ಗೆ ಮಾಡಿದ್ರೆ ಆಯಿತು ಬಿಡು. ಬೆಳಗ್ಗೆ ಫೋನ್ ಮಾಡಿದ್ರೆ ಎಷ್ಟು ಬೈತಾಳೋ ಏನು ಕತೆನೋ, ಸುಮ್ಮನೆ ಬೈಸ್ಕೋಬೇಕು. ಬೆಳಗ್ಗೆ ಹೋಗಿದ ತಕ್ಷಣ ಫೋನ್ ಮಾಡು ಮನೆಗೆ ಅಂತ ಹೇಳಿದ್ಲು. ನನಗೆ ಫೋನೇ ಮಾಡೋಕ್ಕಾಗಿಲ್ಲ. ಅಮ್ಮನ ಹತ್ರ ಬಂದೆ, ಅಮ್ಮನ ನೋಡಿದೆ. ಆಮೇಲೆ ಈ ಜಾನು ಸಾನು ಎಲ್ಲ ಸೇರಿಕೊಂಡು ನನ್ನ ತಲೆ ತಿಂದ್ಬಿಟ್ರು. ಇವತ್ತು ಪಾಪ ನನ್ನ ಹೆಂಡ್ತಿಗೆ ಫೋನ್ ಮಾಡೋಕ್ಕೆ ಟೈಮೇ ಸಿಗಿಲ್ಲ. ಸುಷ್ಮಾ, ನಿನ್ನ ಜೊತೆ ಮಾತಾಡದೆ ನಿದ್ದೆನೇ ಬರ್ತಿಲ್ಲ. ಒಂದು ತಿಂಗಳಿಂದ ನಿನ್ನ ಜೊತೆನೇ ಇದ್ದು ಇದ್ದು ರೂಢಿ ಆಗಿಬಿಟ್ಟಿದೆ. ಇವತ್ತು ನೋಡು, ಈ ಬೆಡ್ ಮೇಲೆ ನಾನು ಒಬ್ಬನೇ ಮಲಗಬೇಕು. ಪಾಪುನೂ ಇಲ್ಲ, ನೀನೂ ಇಲ್ಲ. ಈಗಿನ್ನೂ ಪಾಪುಗೆ ಒಂದು ತಿಂಗಳಾಗಿದೆ. ಇನ್ನೂ 8 ತಿಂಗಳು ನೀನು ಇಲ್ಲಿಗೆ ಬರೋದು. ಅಲ್ಲಿವರೆಗೂ ನಾನು ಒಬ್ಬನೇ ಮಲಗಬೇಕು. ಏನು ಮಾಡೋದು?
ಆಕಚಿನಿ ಇನ್ನೂ ಎದ್ದಿರೋದೆ ನೀನು? ಪಾಚಳಲ್ಲೇನ ನೀನು? ನಿಮ್ಮವ್ವ ಬರೋವರೆಗೂ ಪಾಚಳಲ್ಲೇನ ಕಂದ? ನಿಮ್ಮವ್ವ ನಿಮ್ಮ ಅಪ್ಪಾಜಿಗೆ ಫೋನ್ ಮಾಡಕ್ ಹೋಗವಳಿ. ನಿಮ್ಮ ಅಪ್ಪಾಜಿಗೆ ಫೋನ್ ಮಾಡಕ್ ಹೋಗವಳು ಕಣಪ್ಪ. ಒತ್ತಾರೆಯಿಂದ ನಿಮ್ಮ ಅಪ್ಪಾಜಿ ಫೋನ್ ಮಾಡ್ಲಿಲ್ವಲ್ಲ, ಅದಕ್ಕೆ ಕೋಪ ಮಾಡ್ಕೊಂಡವಳೆ. ಕೋಪ ಮಾಡ್ಕೊಂಡು ಅಪ್ಪಾಜಿ ತವ ಫೋನ್ ಮಾಡಕ್ ಹೋಗವಳೆ. ಬತ್ತಾಳೆ ನಿನ್ ಪಾಚಳೆ ಮಗನೇ, ಪಾಚಳ ಕಂದ. ಮಗ ಸುಷ್ಮಾ, ಅಳಿಯಂದ ಹತ್ರ ಕೋಪ ಮಾಡ್ಕೊಂಡಲ್ಲ ಮಾತಾಡಬೇಡ, ಗೊತ್ತೈತೆ? ಅಯ್ಯೋ ಇಲ್ಲ ಕಣವ, ನಾನ್ಯಾಕೆ ಕೋಪ ಮಾಡ್ಕೊಳ್ಳೋಣೆ, ಕೇಳ್ತೀನಷ್ಟೇ. ಅತ್ತೆ ಹೆಂಗದೆ ಏನು ಅಂತ, ಆಮೇಲೆ ಒತ್ತಾರೆಯಿಂದ ಯಾಕೆ ಫೋನ್ ಮಾಡಿಲ್ಲ ಅಂತ ಕೇಳ್ತೀನಿ. ತಡಿ, ಇನ್ನು ಫೋನೇ ಎತ್ತುತ್ತಿಲ್ಲ ನಿನ್ನ ಅಳಿಯ. ಆ ಫೋನ್ ಎಲ್ಲಿ ಬಿಟ್ಟವ್ರೋ ಏನು ಕತೆನೋ.
ಯಾವುದೋ ಫೋನ್ ಬರ್ತಾ ಇದೆ. ಓ, ಸುಷ್ಮಾನೇ ಫೋನ್ ಮಾಡ್ತಾ ಇದ್ದಾಳೆ. ಹಾಗಿದ್ರೆ ಇನ್ನೂ ಮಲಗಿಲ್ವೋ ಏನೋ. ಹಲೋ ಸುಷ್ಮಾ.
ಹೇಳಿ.
ಸುಷ್ಮಾ, ಊಟ ಮಾಡಿದ್ಯಾ? ಯಾಕಿನ್ನೂ ಮಲಗಿಲ್ಲ? ಪಾಪು ಎದ್ದಿದ್ದಾನಾ? ಅದಕ್ಕೆ ಮಲಗಿಲ್ವಾ? ಏನು ಎಲ್ಲದಕ್ಕೂ ಹ್ಞೂ ಹ್ಞೂ ಅಂತಿದ್ಯಾ? ನನಗೆ ಗೊತ್ತು ಸುಷ್ಮಾ, ನಿನಗೆ ನನ್ನ ಮೇಲೆ ಕೋಪ ಇದೆ ಅಂತ. ನೀನು ಬೆಳಿಗ್ಗೆನೇ ಹೇಳ್ ಕಳಿಸಿದ್ದೆ, ಹೋದ ತಕ್ಷಣ ಫೋನ್ ಮಾಡು ಅಂತ. ಆದರೆ ನಾನು ಫೋನ್ ಮಾಡೋಕ್ಕೆ ಆಗಿಲ್ಲ ಸುಷ್ಮಾ.
ಸರಿ.
ಏನು ಸರಿ? ಏನಾದರೂ ಮಾತಾಡಬಾರ್ದಾ?
ಏನ್ ಮಾತಾಡ್ಲಿ? ಅತ್ತೆವ ಹೆಂಗಿದ್ದಾರೆ? ಚೆನ್ನಾಗಿದ್ದಾರಾ? ಹುಷಾರಿಲ್ಲ ಅಂತ ಹೇಳಿದ್ರಲ್ಲ.
ಪರವಾಗಿಲ್ಲ ಸುಷ್ಮಾ ಇವಾಗ.
ಮತ್ತೆ ಆಸ್ಪತ್ರೆ ಕರ್ಕೊಂಡೋಗಿದ್ರಾ ಅತ್ತೆವನ್ನ?
ಇಲ್ಲ ಸುಷ್ಮಾ, ನಾನು ಬರೋ ಅಷ್ಟರಲ್ಲಿ ಅಮ್ಮನೇ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ರು.
ಏನು, ಅತ್ತೆ ಮನೆ ಆಸ್ಪತ್ರೆಗೆ ಹೋಗಿ ಬಂದಿದ್ರೆ? ಹೆಂಗ್ ಮಾವನ ಜೊತೆ ಹೋಗಿದ್ರಂತ?
ಇಲ್ಲ ಸುಷ್ಮಾ, ಮನೆಗೆ ನಮ್ಮ ಮಾವನ ಮಗಳು ಬಂದಿದ್ದಾಳೆ. ಅವಳೇ ಅಮ್ಮನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಂಡು ಬಂದಿದ್ಲು.
ಏನು, ನಿಮ್ಮ ಮಾವನ ಮಗಳೇ? ಯಾರೀ ಅದು?
ಹಾಂ ಸುಷ್ಮಾ, ಸಾನು ಅಂತ ಅವಳು ನಮ್ಮ ಮಾವನ ಮಗಳು. ನಿನಗೆ ಗೊತ್ತಿಲ್ಲ ಬಿಡು, ಯಾಕಂದರೆ ಅವರು ನಮ್ಮ ಮದುವೆಗೆ ಬಂದಿರಲಿಲ್ಲ. ಸ್ವಲ್ಪ ಏನೋ ಫ್ಯಾಮಿಲಿ ಇದರಿಂದ ಸ್ವಲ್ಪ ಮಾತುಕತೆ ಅಷ್ಟರಷ್ಟರಲ್ಲೇ ಇತ್ತು. ಅಮ್ಮ ಏನಕ್ಕೋ ಫೋನ್ ಮಾಡಿದ್ದಾರೆ ಅವ್ರ ಅಣ್ಣನಿಗೆ, ಆಗ ಹುಷಾರಿಲ್ದಿರೋದು ಹೇಳಿದ್ದಾರೆ. ಅದಕ್ಕೆ ನಮ್ಮ ಮಾವ ಅವ್ರ ಮಗಳನ್ನು ಕಳಿಸಿದ್ರು ಮನೆಗೆ, ನೋಡ್ಕೊ ಹೋಗು ಅಂತ. ಅವಳು ವರ್ಷ ವರ್ಷನೂ ಬರ್ತಾಯಿದ್ಲು ನಮ್ಮ ಮನೆಗೆ.
ಏನು, ವರ್ಷ ವರ್ಷನೂ ಬರ್ತಿದ್ಲೆ? ಏನಕ್ಕೆ?
ರಜಕ್ಕೆ ಸುಷ್ಮಾ, ಹಾಲಿಡೇಸ್ ಇರುತ್ತಲ್ಲ, ಆ ಟೈಮಲ್ಲೆಲ್ಲ ಅವಳು ನಮ್ಮ ಮನೆಗೆ ಬರ್ತಿದ್ಲು. ಇಲ್ಲಿ ಜಾನುನೂ ಇರ್ತಾ ಇದ್ಲಲ್ಲ, ಅವಳ ಜೊತೆ ಅವಳು ಇರ್ತಾಯಿದ್ಲು. ಇವತ್ತು ಜಾನು ಬೇರೆ ಊರಿಂದ ಬಂದ್ಲಾ, ಇವರಿಬ್ಬರು ಸೇರಿಕೊಂಡು ನನಗೆ ತಲೆ ತಿಂದ ಹಾಕ್ಬಿಟ್ರು. ಅದು ಅಲ್ಲದೆ ಅಪ್ಪಾಜಿ ಅಮ್ಮ ಎಲ್ಲ ಇದ್ರಲ್ಲ, ಫೋನ್ ಮಾಡೋಕ್ಕೆ ಆಗಲಿಲ್ಲ. ಮಾಡೋಣ ಮಾಡೋಣ ಅಂದ್ಕೊಂಡು ಅವ್ರ ಜೊತೆ ಮಾತಾಡಿಕೊಂಡೇ ಟೈಮ್ ಆಗೋಯ್ತು ಸುಷ್ಮಾ. ಸಾರಿ, ಬೇಜಾರು ಮಾಡ್ಕೋಬೇಡ ಆಯಿತಾ?
ಆಹಾ, ಏನ್ರಿ ನೀವು ಈ ಥರ ಹೇಳ್ತೀರಲ್ಲ? ಹಾಂ, ಅಲ್ಲ, ನಾನು ಒತ್ತರೆಯಿಂದ ಫೋನ್ ಮಾಡ್ತಾರೆ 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 ಅಂತ ಕಾಯ್ತಾ ಇದ್ದೆ ಗೊತ್ತಾ? ಹಾಂ, ಅವಂಗೆ ಹೇಳಿದ್ರೆ, ಏ ಬೇಡ, ನಿಮ್ಮ ಅತ್ತೆಗೇನಾದ್ರು ಆಸ್ಪತ್ರೆ ಇಲ್ತವ ಕರ್ಕೊಂಡೋಗಿರ್ಬೇಕಣವ, ಬಂದು ಮಾಡ್ತಾರೆ ಬಿಡು, ಬ್ಯುಸಿ ಇರ್ತಾರೆ ಅಂತ ಹೇಳ್ತು. ಅದಕ್ಕೆ ನಾನೆಲ್ಲೋ ನೀನು ಆಸ್ಪತ್ರೆ ತಕ್ಕಿದ್ಯೇನೋ ಅಂದ್ಬಿಟ್ಟು ಸುಮ್ಮನೆ ಅದೇ. ನೀನು ನೋಡಿದ್ರೆ ನಿಮ್ಮ ಅವನ ಮಗಳು ಬಂದವಳೆ ಅಂದ್ಬಿಟ್ಟು ನಂಗೆ ಫೋನ್ ಮಾಡ್ದಿರ ಇದ್ಯಾ ಅವ್ರ ಜೊತೆ ಮಾತಾಡ್ಕೊಂಡು. ಸರಿ ಕಣ್ರಿ, ನೀವು ಮಾಡೋದು ಸರಿನಾ ಹೇಳಿ?
ಅಯ್ಯೋ ಸುಷ್ಮಾ, ಹಾಗಲ್ಲಮ್ಮ.
ಹ್ಞೂ, ಗೊತ್ತಾಯ್ತು ಬಿಡ್ರಿ ನನಗೂ. ನೀವು ನಿಮ್ಮ ಮನೆಗೆ ಹೋದ್ಮ್ಯಾಕೆ ನನ್ನ ಮಗುನ ಮರ್ತ್ಬಿಟ್ಟಿದ್ದೀರಿ. ಹ್ಞೂ, ನಿಮ್ಗಿವಾಗ ನಿಮ್ಮ ಮಾವನ ಮಗಳು ಬಂದಿದ್ದಾಳೆ, ನಿಮ್ಮ ತಂಗಿ ಬಂದಿದ್ದಾಳಲ್ವಾ, ಅವ್ರು ಬಂದ ಮೇಟ್ಗೆ ನಿಮಗೆ ಹೆಂಡ್ತಿನೇ ಮರ್ತೋಗ್ಬಿಟ್ಲು ಅಲ್ವೇ? ಹಂಗೆ ಕಣ್ರಿ ಎಲ್ಲರೂ ಗಂಡಸ್ರುಗಳೆಲ್ಲ ಹಂಗೆ ಅನ್ಸುತ್ತದೆ. ಹೆಂಡ್ತಿ ಎದುರುಗಡೆ ಇದ್ದಾಗ ಮಾತ್ರ, ಕಣ್ಣೆದುರುಗಡೆ ಇದ್ದಾಗ ಮಾತ್ರ ಹೆಂಡ್ತಿಗೆ ಮೇಲೆ ಪ್ರೀತಿ ಗೀತಿ ಎಲ್ಲ. ಹೊಸಿ ಕಣ್ಣಿಂದ ಮರೆಯಾದ್ರೆ ಮರ್ತೇ ಬಿಡ್ತೀರಿ ನೀವು, ನಿಮ್ಮ ಲೋಕದಲ್ಲೇ ಇರ್ತೀರಿ, ನಾವು ನೆನಪಿಗೂ ಬರೋಕ್ಕಿಲ್ಲ ನಿಮಗೆ. ನಂಗೂ ಗೊತ್ತದೆ.
ಸುಷ್ಮಾ, ಆ ರೀತಿಯೆಲ್ಲ ಮಾತಾಡಬೇಡ ಸುಷ್ಮಾ, ಪ್ಲೀಸ್.
ಮತ್ತೆ ಇನ್ಯಾನು ಅಲ್ಲ ಕಣ್ರಿ, ನಾನು ಒತ್ತಾರೆಯಿಂದ ಅತ್ತೆಗೇನಾಯ್ತು, ಇವ್ರು ಯಾಕೆ ಫೋನ್ ಎತ್ತುತ್ತಿಲ್ಲ ಅಂತ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೆ ಗೊತ್ತಾ? ಆ ನೀವು ನೋಡಿದ್ರೆ ನೀವು ಅಲ್ಲಿ ಮಜವಾಗಿ ಮಾತಾಡ್ಕೊಂಡಿದ್ರಿ ಅಲ್ವಾ ನಿಮ್ಮ ಮಾವನ ಮಗಳ ಜೊತೆ?
ಅಯ್ಯೋ ಇಲ್ಲ ಸುಷ್ಮಾ, ಆ ರೀತಿ ಎಲ್ಲ ತಿಳ್ಕೊಬೇಡ ನೀನು. ನನಗೆ ನೀನೇ ಮೊದಲು, ನಮ್ಮ ಪಾಪುನೇ ಎಲ್ಲ, ನೀವಿಬ್ಬರೇ ನನ್ನ ಪ್ರಪಂಚ ಗೊತ್ತಾ? ನೀನು ಯಾಕೆ ಆ ಥರ ಎಲ್ಲ ಯೋಚನೆ ಮಾಡ್ತೀಯ? ಆ ಥರ ಎಲ್ಲ ಯೋಚನೆ ಮಾಡಬಾರ್ದು. ನಾನು ಫೋನು ಚಾರ್ಜಿಂಗ್ ಇರಲಿಲ್ಲ, ಫೋನ್ ಚಾರ್ಜಿಂಗ್ ಇಟ್ಬಿಟ್ಟು ಆಚೆ ಹೋದ್ನಾ. ಆಮೇಲೆ ಅಮ್ಮ ಅಪ್ಪ ಜಾನು ಸಾನು ಎಲ್ಲ ಮಾತಾಡ್ತಾಯಿದ್ರ, ಹಂಗೆ ಅವ್ರ ಜೊತೆನೇ ಇದ್ದು ಸ್ವಲ್ಪ ಟೈಮ್ ಆಗೋಯ್ತು. ನಿನ್ನ ಜೊತೆ ಮಾತಾಡಬೇಕಾದ್ರೆ ಸ್ವಲ್ಪ ಟೈಮ್ ಬೇಕಲ್ವಾ ಅಂದ್ಬಿಟ್ಟು ಬಿಡು ರಾತ್ರಿ ಮಾಡೋಣ ಅಂದ್ಬಿಟ್ಟು ಸುಮ್ಮನಾದೆ. ಅದು ಅಲ್ಲದೆ ನೀನು ಮಲಗಿರ್ತೀಯಲ್ವಾ, ನಿನ್ಗೆ ಯಾಕೆ ಡಿಸ್ಟರ್ಬ್ ಮಾಡಬೇಕು? ಪಾಪು ಮಲಗಿದಾಗ ನೀನು ಮಲಗಬೇಕಲ್ವಾ, ಅದಕ್ಕೇ ನೀನು ಎದ್ದಿರ್ತೀಯೋ ಇಲ್ವೋ ಅಂತ ನನಗೆ ಹೆಂಗೆ ಗೊತ್ತಾಗುತ್ತೆ? ಅದಕ್ಕೇ ಮಾಡಲಿಲ್ಲ. ಪಾಪ ಮಲಗಿರ್ತಾಳೋ ಏನೋ ಅಂದ್ಬಿಟ್ಟು ನಾನು ಮಾಡಲಿಲ್ಲ ಅಷ್ಟೇ ಸುಷ್ಮಾ.
ಹ್ಞೂ ಹೌದೇ? ಹ್ಞೂ ಸರಿ ಬುಡಿ, ಆಯಿತು. ಮತ್ತೆ ಜಾನು ಯಾವಾಗ ಬಂದ್ಲು ರೀ? ಚೆನ್ನಾಗಿದ್ದಾಳಂತ ಏನಂದ್ಲು? ಪರೀಕ್ಷೆ ಎಲ್ಲ ಚೆನ್ನಾಗಿ ಬರ್ದವಳಂತ ರೀ. 7 ದಿವಸ ರಜಾ ಅಂತೆ, ಮತ್ತೆ ಯಾವಾಗ ಹೋಗ್ಬೇಕಂತೆ ಹಾಸ್ಟ್ಲಿಗೆ? ರೀ ಜಾನು ಹಾಸ್ಟ್ಲಿಗೆ ಹೋಗೋ ಮುಂಚೆ ಮನೆ ಕರ್ಕೊಬರ್ರಿ. ಪಾಪನ ಅವಳು ಹೆಂಗೂ ನೋಡಿಲ್ವಲ್ಲ, ಪಾಪನ ನೋಡ್ಕೊಂಡು ಹೋಗ್ಲಿ. ಹಂಗೆಯೇ ನಂಗೂ ಅವಳನ್ನ ನೋಡಬೇಕು ಅನ್ಸ್ತಾ ಇದೆ. 7 ದಿವಸ ಆಯಿತು ಏನು ಅವಳನ್ನ ನೋಡೇ ಇಲ್ಲ, ಹೆಂಗೋಳ ಏನೋ. ಕರ್ಕೊಬತ್ತೀರಾ ತಾನೇ?
ಹಾಂ ಹಾಂ, ಕರ್ಕೊಂಬರ್ತೀನಿ. ಇನ್ಮೇಲೆ ಅವಳು ಹಾಸ್ಟ್ಲಿಗೆ ಹೋಗಲ್ಲ ಬಿಡು. ಪರೀಕ್ಷೆ ಎಲ್ಲ ಚೆನ್ನಾಗಿ ಮಾಡಿದಾಳಂತೆ, 15 ದಿವಸ ಹಾಲಿಡೇಸ್ ಅಂತೆ. ಇನ್ಮೇಲೆ ಹಾಸ್ಟ್ಲಿಗೆ ಹೋಗೋದು ಬೇಡ ಅಂತ ಮಾತಾಡ್ತಾ ಇದ್ವಿ ಎಲ್ಲ. ಈಗಷ್ಟೇ ಎಲ್ಲ ಮಾತಾಡಿಕೊಂಡು ಈಗ ಬಂದೆ ನಾನು. ಅದೇ ವಿಚಾರ ಮಾತಾಡ್ತಾ ಇದ್ವಿ ಎಲ್ಲರೂ ಕೂತ್ಕೊಂಡು, ಅದಕ್ಕೆ ನಿಂಗೆ ಫೋನ್ ಮಾಡೋಕ್ಕಾಗಿಲ್ಲ.
ಏನು ಹಾಸ್ಟ್ಲಿಗೆ ಹೋಗಲ್ವಂತ? ಯಾಕೆ ರೀ?
ಅಯ್ಯೋ, ಅವಳೇನೋ ಹಾಸ್ಟೆಲಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದಾಳೆ, ಆದರೆ ಅಲ್ಲಿ ಊಟ ಎಲ್ಲ ಸರಿ ಹೋಗ್ತಾ ಇಲ್ವಂತೆ, ತುಂಬ ವೀಕ್ ಆಗಿಬಿಟ್ಟಿದ್ದಾಳೆ, ಒಂಚೂರು ಅಡುಗೆ ಚೆನ್ನಾಗಿ ಮಾಡ್ತಾ ಇಲ್ಲ ಅಂತ ಅಂತ ಹೇಳ್ತಿದ್ಲು. ಅದಕ್ಕೆ ಅಪ್ಪಾಜಿ ನಾವು ಎಲ್ಲ ಕೂತ್ಕೊಂಡು ಮಾತಾಡಿದ್ವಿ, ಇನ್ನು ಹಾಸ್ಟ್ಲಿಗೆ ಹೋಗೋದು ಬೇಡ, ನೀನು ಇಲ್ಲೇ ಇರು, ಇಲ್ಲೇ ಇದ್ಕೊಂಡು ಓದ್ಕೊ, ಇನ್ನೇನು ನನಗೂ ಆಫೀಸ್ ವರ್ಕ್ ಅಲ್ವಾ, ನಾನು ಆನ್ the way ಹೋಗ್ಬೇಕಾದ್ರೆ ಕಾಲೇಜ್ಗೆ ಡ್ರಾಪು ಪಿಕಪ್ಪು ಮಾಡ್ತೀನಿ ಅಂತ ಹೇಳ್ದೆ. ಅದಕ್ಕೆ ಅವಳು ಬೇಡ ಬೇಡ ಅಂತಿದ್ಲು. ಅದಕ್ಕೆ ನಾನೇ ಗದರ್ಕೊಂಡೆ, ಸುಮ್ಮನೆ ಇರು, ಹೋಗಬೇಡ, ಸುಮ್ಮನೆ ಆರೋಗ್ಯ ನೋಡ್ಕೋಬೇಕಲ್ವಾ ಅಂತ ಹೇಳ್ದೆ.
ಹೌದೇ? ಅದ್ರಿ ಅಲ್ಲ ಕಣ್ರಿ, ಅವಳಿಗೆ ಒಂದು ವರ್ಷದ ಫೀಸ್ ಅಲ್ವೇ ಕಟ್ಟಿರೋದು?
ಅಯ್ಯೋ, ಫೀಸ್ ಹೋದರೆ ಹೋಗ್ಲಿ ಬಿಡು ಸುಷ್ಮಾ, ಆರೋಗ್ಯ ಅಲ್ವಾ ಮುಖ್ಯ. ಅಲ್ಲ, ಅವಳು ತುಂಬ ವೀಕ್ ಆಗಿಬಿಟ್ಟಿದ್ದಾಳೆ ಅಲ್ಲಿ, ಊಟ ಸರಿಗಿಲ್ದಿರ, ಅದಕ್ಕೇನೆ ಬೇಡ, ಫೀಸ್ ಹೋದರೆ ಹೋಗ್ಲಿ ಬಿಡು ಅಂತ ಅಪ್ಪಾಜಿನೂ ಹೇಳ್ತು, ನಾನು ಹಾಗೆ ಹೇಳ್ದೆ. ಅವಳು ಅದೇ ಅಂದ್ಲು, ಈ ವರ್ಷ ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿದ್ಲು. ನಾನೇ ಬೇಡ ಅಂತ ಅಂದೆ.
ಓ ಹೌದೇ, ಸರಿ ಬುಡಿ, ಹಂಗಾರೆ ಒಳ್ಳೆ ಕೆಲಸನೇ ಮಾಡಿದ್ರಿ. ಮೊದಲು ಆರೋಗ್ಯನೇ ಇಂಪಾರ್ಟೆಂಟ್ ಕಣ. ಬುಡಿ ಹಂಗಾರೆ ಇನ್ಮ್ಯಾಕೆ ಅಲ್ಲೇ ಇರ್ತಾಳ, ಹಂಗಾರೆ ಕರ್ಕೊಬರ್ರಿ. ಹಂಗೆಯೇ ನಿಮ್ಮ ಮಾವನ ಮಗಳು ಅಂದ್ರಲ್ಲ, ನಾನು ನೋಡೇ ಇಲ್ಲ, ಅವ್ರನ್ನ ಕರ್ಕೊಬನ್ನಿ, ಪಾಪನ್ ನೋಡ್ಕೊಂಡು ಹೋಗಿರಂತೆ ರೀ. ಮತ್ತೆ ಅವ್ವ ಹೇಳ್ತು ಭೀಮ್ ನಮಸೆ ಅಂತಲ್ಲ, ಪಾದ ಪೂಜೆ ಮಾಡಬೇಕು ನಾನು ನಿಮಗೆ, ಕರ್ಕೊಂಡ್ ಬನ್ನಿ ನೀವು. ಭಾನುವಾರ ಭೀಮ್ ನಮಸೆ ಅದೇ, ಅದಕ್ಕೆ ಬರಬೇಕು ಆಯ್ತಾ?
ಏನು ಭೀಮ್ನ ಅಮಾವಾಸ್ಯೆನಾ? ಯಾವಾಗ ಸುಷ್ಮಾ ಪಾದ ಪೂಜೆ ಮಾಡಬೇಕಾ? ಓ ಹೌದು ಹೌದು, ನಮ್ಮಮ್ಮನೂ ನಮ್ಮ ಅಪ್ಪನ ಪೂಜೆ ಮಾಡಿಬಿಡ್ತಾರೆ ವರ್ಷ ವರ್ಷನೂ. ಅಯ್ಯೋ, ಅದೆಲ್ಲ ಏನು ಬೇಡ, ಬೇಕಾದ್ರೆ ಬರ್ತೀನಿ ಬಿಡು. ಜಾನುನು ಸಾನುನು ಇಬ್ಬರೂ ಕರ್ಕೊಂಡು ಬರ್ತೀನಿ. ನೀನು ಏನು ಪೂಜೆನೂ ಮಾಡೋದು ಬೇಡ ಇವಾಗ, ನೀನು ಬಾಣಂತಿ.
ಏ ಇಲ್ಲ ಕಣ್ರಿ, ಪಾದಪೂಜೆ ಮಾಡಬೇಕು, ನನಗಂತೂ ಇದೆ ಮೊದಲನೇ ವರ್ಷದಲ್ವೇ. ಅದಕ್ಕೆ ಪಾದಪೂಜೆ ಮಾಡಬೇಕು, ನೀವು ಮಿಸ್ ಮಾಡದೆ ಬರಬೇಕಪ್ಪ. ನೀವ್ಯಾಕೆ ಬೇಡ ಅಂದಿರಿ? ಅದು ಗಂಡನ ಆಯಸ್ಸು ಜಾಸ್ತಿ ಆಗಲಿ ಅಂತ ಕೇಳ್ಕೊಳ್ಳೋದು ಪೂಜೆ ಅಂತ ಗೊತ್ತೇ, ನಾನು ಮಾಡದೆ ಇರೋಕ್ಕಾಯ್ತುತ್ತಾ? ಅದೆಲ್ಲ ಇಲ್ಲ, ಸುಮ್ಮನೆ ಬರಬೇಕಷ್ಟೇಯ. ಭಾನುವಾರ ಕಣ್ರಿ, ಭಾನುವಾರ. ಬರ್ರಿ ಆಯ್ತಾ? ಅವ್ವ ಹೇಳ್ತು ಕರಿಯವ್ವ ಅಂತ. ಹಂಗೆಯ ಕರ್ಕೊಬರ್ರಿ ಎಲ್ಲಾರ್ನೂ. ಅತ್ತೆ ಮಾವನು ನೋಡಿ ಸಣ್ಣ ದಿವಸ ಆಯ್ತಲ್ಲ, ಕರ್ಕೊಬರ್ರಿ, ಎಲ್ಲಾರು ಬರ್ರಿ.
ಸರಿ ಸರಿ ಆಯಿತು ಬಿಡು, ಬರ್ತೀನಿ, ಕೇಳಿ ನೋಡ್ತೀನಿ. ಅಮ್ಮ ಅಪ್ಪ ಬಂದರೆ ಎಲ್ಲರೂ ಬರ್ತೀವಿ, ಇಲ್ಲ ಜಾನುನು ಸಾನುನು ಇಬ್ಬರೂ ಕರ್ಕೊಂಡು ಬರ್ತೀನಿ ಬಿಡು, ಆಯಿತಾ? ಈಗ ಪಾಪು ಏನು ಮಾಡ್ತಾಯಿದ್ದಾನೆ? ಮಲ್ಕೊಂಡ?
ಹಾಂ, ಊಟ ಮಾಡಿದ್ಯಾ ನೀನು? ಮಾತ್ರೆ ಎಲ್ಲ ತೊಗೊಂಡ್ಯಾ? ಪಾಪುಗೆ ಐರನ್ದು ಸಿರಪ್ ಇತ್ತಲ್ಲ, ಅದು ಹಾಕಿದ್ಯಾ? ಹಾಂ, ಅತ್ತೆ ಏನು ಮಾಡ್ತಿದ್ದಾರೆ? ಮಲಗಿದಾರಾ?
ಪಾಪನೇ ಅವನು ಇನ್ನೂ ಮಲಗಿಲ್ಲ ಕಣ್ರಿ. ಎದ್ದವನಿ, ಅಮ್ಮ ಎತ್ಕೊಂಡೈತಿ. ಇವತ್ತು ಅವನು ಅವ್ರ ಅಪ್ಪಾಜಿ ಇಲ್ವಲ್ಲ, ಅದಕ್ಕೆ ಮಲಗಿಲ್ಲ. ಅವನಿಗೂ ನಿದ್ದೆ ಬಂದಿಲ್ಲ. ನಮ್ಮ ಅಪ್ಪಾಜಿ ಫೋನ್ ಮಾಡೋವರೆಗೂ ಮಲಗಲ್ಲ ಅಂತ ಅವನು ಆಟ ಮಾಡ್ತಾವನಿ.
ಓಹೋ ಹೌದಾ? ನನಗೂ ಅಷ್ಟೇ ಸುಷ್ಮಾ, ಇಷ್ಟು ದಿವಸ ನಿಮ್ಮ ಜೊತೆ ಇದ್ದು ಇದ್ದು ರೂಢಿ ಆಗಿಬಿಟ್ಟಿದೆ. ಇಲ್ಲಿ ಒಬ್ಬನೇ ಬಂದು ಮಲಗಕ್ಕೆ ಆಗ್ತಾಯಿಲ್ಲ. ನಾನು ಈಗಷ್ಟೇ ಅದೇ ಅಂದ್ಕೊಂಡೆ, ಫೋನ್ ಮಾಡೋಣ ಅಂದ್ಕೊಂಡೆ, ಎಲ್ಲಿ ಮಲಗಿರ್ತೀರೋ ಪಾಪ, ಡಿಸ್ಟರ್ಬ್ ಮಾಡೋದು ಬೇಡ, ಬೆಳಗ್ಗೆಗೆ ಮಾಡಿದ್ರಾಯ್ತು ಅಂತ ಸುಮ್ಮನಾದೆ. ಬೆಳಗ್ಗೆ ಆವಾಗಿಂದ ಅವರೆಲ್ಲ ಜೊತೇಲಿದ್ರೆ ಮಾತಾಡ್ಕೊಂಡು ಕೂತ್ಕೊಂಡ್ವಾ, ಆಮೇಲೆ ನೋಡಿದ್ರೆ ಮನೆಗೆ ರೂಮಿಗೆ ಬಂದಮೇಲೆ ಬೋರ್ ಆಗ್ತಾಯಿದೆ. ನಿಮ್ಮ ಜೊತೆ ಇಷ್ಟು ದಿವಸ ಇದ್ದು ಇದ್ದು ಪಾಪು ಜೊತೆ ನಿನ್ನ ಜೊತೆ ಈಗ ನಾನು ಒಬ್ಬನೇ ಮಲಗೋಕ್ಕೆ ನನಗೆ ಬೇಜಾರಾಗ್ತಾಯಿದೆ ಸುಷ್ಮಾ, ಬೇಗ ಬಂದುಬಿಡು.
ಹ್ಞೂ ಕಣ್ರಿ, ನನಗೂ ಅಷ್ಟೇ ನಿದ್ದೆನೇ ಬರ್ತಿಲ್ಲ. ಅದು ಅಲ್ಲದೆ ಬೆಳಗ್ಗೆಯಿಂದ ನೀವು ಫೋನ್ ಬೇರೆ ಮಾಡಿಲ್ವಲ್ಲ, ಎಷ್ಟು ಕೋಪ ಬಂದಿತ್ತು ಗೊತ್ತೇ ನಿಮಗೆ? ಅದಕ್ಕೆ ನನಗೂ ನಿದ್ದೆನೇ ಬರ್ತಿಲ್ಲ ಅಲ್ಲಿ. ಇಷ್ಟು ದಿವಸ ನೀವು ಇದ್ರಲ್ಲ, ನನಗೆ ಅದಕ್ಕೆ ಬೇಜಾರಾಯ್ತೈತೆ ಕಣ್ರಿ ಸಾನೆ.
ಹೇಳಿದ್ನಲ್ಲ ಸುಷ್ಮಾ, ಅದೇ ಜಾನು ಬಂದಿದ್ಲ, ಅವಳು ಹಾಸ್ಟ್ಲು ಬಗ್ಗೆ ಎಲ್ಲ ಮಾತಾಡ್ತಿದ್ವಾ, ಅದಕ್ಕೆ ಫೋನ್ ಮಾಡೋಕ್ಕಾಗಲಿಲ್ಲ ಬಿಡು, ಬೇಜಾರು ಮಾಡ್ಕೋಬೇಡ ಆಯಿತಾ? ಹ್ಞೂ
ಹ್ಞೂ ಸರಿ ಕಣ್ರಿ, ಆಯಿತು. ಮತ್ತೆ ಭಾನುವಾರ ಮಿಸ್ ಮಾಡಬೇಡಿ ಆಯಿತಾ? ಎಲ್ಲರೂ ಬನ್ನಿ. ಅತ್ತೆ ಮಾವಂಗೂ ಫೋನ್ ಮಾಡ್ತೀನಿ. ಬೆಳೆ ಒತ್ತರ ಮಾಡ್ತೀನಿ. ಇಷ್ಟೊತ್ತಿಗೆ ಮಲ್ಕೊಂಡಿರ್ತಾರೋ ಏನೋ, ಫೋನ್ ಮಾಡ್ತೀನಿ ಬಿಡಿ. ಅಪ್ಪಾಜಿ ಕೈಲೂ ಮಾಡಿಸ್ತೀನಿ. ಅಪ್ಪಾಜಿನೂ ಫೋನ್ ಮಾಡಿತ್ತಂತೆ ಮಾವಯ್ಯಂಗೆ. ಸರಿ ಕಣ್ರಿ, ಮತ್ತೆ ಇನ್ನೇನು ಊಟ ಮಾಡಿದ್ರ ನೀವು? ಹಾಂ, ಎಲ್ಲಾರನ್ನೂ ಬರೋಕೆ ಹೇಳವ. ಭಾನುವಾರ ಎಲ್ಲಾರನ್ನೂ ಬರೋಕೆ ಹೇಳು. ನಿಮ್ಮ ಅತ್ತೆ ಮಾವಂಗೂ ಬೆಳಗ್ಗೆ ಒತ್ತರಿಗೆ ನಾನೇ ಫೋನ್ ಮಾಡ್ತೀನಿ, ಮತ್ತೆ ಜೊತೆ ಮಾತಾಡ್ತೀನಿ. ಅಳಿಯಂದ್ರಿಗೆ ಹೇಳು ಎಲ್ಲರೂ ಬರಲಿ ಅಂತ.
ಹ್ಞೂ ಕೇಳಿಸ್ತು ಅತ್ತೆ.
ಕೇಳಿಸ್ಕೊಂಡ್ರೇನ್ರಿ ನಿಮ್ಮ ಅತ್ತೆ ಹೇಳಿದ್ದು? ಎಲ್ಲಾರು ಬರ್ರಿ, ಅವನು ಬೆಳಗ್ಗೆ ಫೋನ್ ಮಾಡ್ತದೆ ಬಿಡು, ಅತ್ತೆ ಉಂಟ ಮಾತಾಡ್ತದೆ ಆಯ್ತಾ?
ಹ್ಞೂ ಸರಿ ಸುಷ್ಮಾ, ಆಯಿತು. ಬೆಳಗ್ಗೆ ಅತ್ತೆಗೆ ಫೋನ್ ಮಾಡೋಕ್ಕೆ ಹೇಳು ಅಪ್ಪಾಜಿ ಅಮ್ಮಂಗೆ, ನೋಡೋಣ. ಬಂದರೆ ಎಲ್ಲರನ್ನೂ ಕರ್ಕೊಂಬರ್ತೀನಿ, ಇಲ್ಲಾಂದರೆ ನಾನೇನು ಮಿಸ್ ಮಾಡಲ್ಲ, ನಾನು ಖಂಡಿತ ಬರ್ತೀನಿ ಆಯಿತಾ?
ಹ್ಞೂ ಸರಿ ಕಣ್ರಿ, ಆಯ್ತು. ಪಾಪು ಅಳ್ತಾವನೆ ಮಡಗ್ಲಾ?
ಹ್ಞೂ ಅಳ್ತಾವನೆ, ಇಲ್ಲಿವರೆಗೂ ಕೇಳಿಸ್ತೈತೆ. ಹ್ಞೂ ಸರಿ ಸುಷ್ಮಾ, ಬೆಳಗ್ಗೆ ಮಾಡ್ತೀನಿ ಆಯಿತಾ? ಪಾಪುನ ಮಲಗಿಸ್ಕೊಂಡು ಮಲ್ಕೋ ಆಯಿತಾ? ಹ್ಞೂ ಗುಡ್ ನೈಟ್ ಸುಷ್ಮಾ.
ಹ್ಞೂ ರೀ, ಗುಡ್ ನೈಟ್. ಬೆಳಗ್ಗೆ ಮಾಡ್ತೀನಿ ಬಿಡಿ ಆಯ್ತಾ? ಸರಿ, ಮಲ್ಕೊಳ್ಳಿ ನೀವು.